ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡ್ತಾ ಇದೆ ಇದೊಂದು ಮೀಟಿಂಗ್. ಬಿಜೆಪಿಯ ಪ್ರಭಾವಿ ಮುಖ್ಯಮಂತ್ರಿಯೊಬ್ಬರನ್ನ ಭೇಟಿಯಾದ ದೊಡ್ಡ ಪಕ್ಷದ ನಾಯಕ. ಈ ಪಕ್ಷ NDA ಜೊತೆ ಸೇರ್ಕೊಳ್ಳುತ್ತಾ ಅನ್ನುವಂಥ ಕುತೂಹಲ ಇತ್ತೀಚೆಗೆ ಬಿಜೆಪಿ ಮತ್ತೆ ತನ್ನ ಗೆಲುವಿನ ಓಟವನ್ನ ಎಲ್ಲ ವಿವಿಧ ರಾಜ್ಯಗಳ ಚುನಾವಣೆಯಲ್ಲಿ ಮುಂದುವರಿಸಿದ ಬಳಿಕ ಕೇಳಿ ಬರ್ತಾ ಇತ್ತು. ಆದ್ರೆ ಯಾವುದು ಅಧಿಕೃತವಾಗಿರಲಿಲ್ಲ, ಅಂಥದ್ದೇನೂ ಇಲ್ಲ ಅನ್ನೋ ಉತ್ತರ ಆ ಕಡೆಯಿಂದ ಬಂತು. ಈಗ ನಡೀತಿರೋ ಬೆಳವಣಿಗೆಗಳು ರಾಷ್ಟ್ರ ರಾಜಕಾರಣದಲ್ಲಿ ಬಿಗ್ ಟ್ವಿಸ್ಟ್ ಅನ್ನ ಕೊಡಲಿದೆಯಾ? ಯಾರು ಹಾಗಾದ್ರೆ ಬಿಜೆಪಿಯ ನಾಯಕನನ್ನ, ಅತ್ಯಂತ ಪ್ರಭಾವಿ ಮುಖ್ಯಮಂತ್ರಿಯನ್ನ ಭೇಟಿಯಾಗಿರುವ ಈ ಪಕ್ಷದ ನಾಯಕ? ಏನು ಮೀಟಿಂಗ್ನ ಅಸಲಿ ಸೀಕ್ರೆಟ್ ಕುತೂಹಲಕ್ಕೆ ಕಾರಣ ಆಗಿದೆ. ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಿಜೆಪಿ ಮತ್ತೆ ಗೆಲುವಿನ ಓಟವನ್ನ ಮುಂದುವರಿಸ್ತಾ ಇದೆ. ಹರಿಯಾಣವನ್ನ ಗೆದ್ದು ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಭರ್ಜರಿ ಗೆಲುವನ್ನ ದಾಖಲಿಸಿ ದೇಶವ್ಯಾಪಿ 40ಕ್ಕೂ ಅಧಿಕ ಬೈ ಎಲೆಕ್ಷನ್ಗಳಿದ್ವು. ಉಪಚುನಾವಣೆಗಳಲ್ಲೂ ಕೂಡ ಒಳ್ಳೆಯ ಗೆಲುವನ್ನ ದಾಖಲಿಸಿದ ಬಳಿಕ ಬಿಜೆಪಿ ಕಡೆಗೆ ಆಕರ್ಷಣೆ ಜಾಸ್ತಿ ಆದಂಗೆ ಕಾಣಿಸ್ತಾ ಇದೆ. ಕೈಕೂಟದ ಭಾಗವಾಗಿರುವ ಆದರೆ ಬೇಸತ್ತಿರುವ ಪ್ರಭಾವಿ ಪಕ್ಷ ಬಿಜೆಪಿ ಜೊತೆಗೆ ಕೈ ಜೋಡಿಸಲಿದೆಯಾ? ಈ ಮೂಲಕ ರಾಷ್ಟ್ರ ರಾಜಕಾರಣದಲ್ಲಿ ಟ್ವಿಸ್ಟ್ ಸಿಗತ್ತಾ? ಯಾಕಂದ್ರೆ ಕೇಂದ್ರದಲ್ಲಿ NDAಗೆ ಈಗ ಎರಡು ಪಕ್ಷಗಳ ಆಧಾರದಲ್ಲೇ ನಿಂತಿರೋದು, ಯಾರಾದ್ರೂ ನಾಳೆ ಹೆಚ್ಚು ಕಡಿಮೆ ಮಾಡಿದ್ರೆ ಅನ್ನೋದೊಂದು ಆತಂಕ ಇರುತ್ತೆ, ಅಲ್ಲೂ ಬಲ ಬೇಕು. ಹಾಗೆ ರಾಜ್ಯದ ಮಟ್ಟದಲ್ಲಿಯೂ ಕೂಡ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆರಂಭದಲ್ಲಿದ್ದಂಗೆ ಇರಲ್ಲ ಸರ್ಕಾರ, ಬೇರೆಯವ್ರ ಜೊತೆಗೆ ಸೇರಿ ನಡೆಸಿದಾಗ ಸಮಸ್ಯೆ ಬಂದೇ ಬರುತ್ತೆ. ಇವತ್ತಲ್ಲ ನಾಳೆ ಬ್ಲ್ಯಾಕ್ ಮೇಲ್ ಮಾಡುವಂಥ ಟೈಮ್ ಬರಬಹುದು, ಅಂಥವ್ರಿಗೂ ಠಕ್ಕರ್ ಕೊಡಬೇಕು ಅನ್ನೋ ಪೂರ್ವ ತಯಾರಿಯಂತೆ ಕಾಣಿಸ್ತಾ ಇದೆ. ಇದು ಬೇರೆ ಎಲ್ಲೂ ಅಲ್ಲ, ಮಹಾರಾಷ್ಟ್ರದಲ್ಲಿಯೇ ನಡೆದಿರುವಂತಹ ಅಚ್ಚರಿಯ ಬೆಳವಣಿಗೆ. ಮೇಲ್ನೋಟಕ್ಕಿದೊಂದು ಗುಡ್ will ಮೀಟಿಂಗ್ನಂತೆ ಕಂಡು ಬಂದರೂ ಕೂಡ ಹಲವು ವಿಶ್ಲೇಷಣೆಗಳಿಗೆ ಈಗ ದಾರಿ ಆಗ್ತಿರೋದು. Devendra fadnavis ಅವರು ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟರೂ ಬಂದಿರಲಿಲ್ಲ uddhav thakre. Shivasene ಠಾಕ್ರೆ ಬಣದ ನಾಯಕರು ಬಹಳ ಸಿಟ್ಟು ಮಾಡ್ಕೊಂಡಿದ್ರು. ಯಾರ ಮೇಲೆ? congress ಮೇಲೆ. congress ನಿಂದಲೇ ನಮಗೆ ಹೊಡ್ತಾ ಬಿತ್ತು. ಸಾವರ್ಕರ್ ವಿರುದ್ಧ ಆಡಿದ ಮಾತುಗಳು, Rahul Gandhi ಅದಾನಿ ಅದಾನಿ ಅಂತ ಅವರ ಭಾಷಣ, ಚುನಾವಣಾ ಪ್ರಚಾರ ಎಲ್ಲ ನಮಗೆ ಕಾಸ್ಟ್ಲಿ ಆಯ್ತು ಅನ್ನೋ ಮಾತು ಕೇಳಿಬಂತು. ಮಹಾರಾಷ್ಟ್ರದಲ್ಲಿ ನಮ್ಮ ಸೋಲಿಗೆ ಇವರೇ ಕಾರಣ ಅನ್ನೋ ರೀತಿ NCPನೂ ಕೈ ಕೈ ಹಿಸುಕಿಕೊಳ್ತು. ಅದರಲ್ಲೂ uddhav thakre ಬಣ ಇನ್ನಷ್ಟು ಸಿಟ್ಟಾಗಿದೆ, ಇವ್ರ ಜೊತೆ ಹೋಗ್ಲೇಬಾರ್ದಿತ್ತು ನಾವು ಅಂತ. ಈಗ congress ನ ಸಹವಾಸ ಬೇಡಪ್ಪ ನಮಗೆ ಅಂತ uddhav thakre ಬಣದ ಹಲವು ನಾಯಕರು, ಕಾರ್ಯಕರ್ತರೆಲ್ಲ ಹೇಳ್ತಿದ್ದಾರಂತೆ. ಆ ಬಗ್ಗೆ ಅಧಿಕೃತವಾಗೇನೂ ಪ್ರಕಟ ಆಗಿಲ್ಲ, ಆದ್ರೆ ಸ್ವತಂತ್ರವಾಗಿ ಕೂಟದಿಂದ ಹೊರಬರುವ ಬಗ್ಗೆ ಜೋರು ಸುದ್ದಿ ಆಗ್ತಿದೆ. uddhav thakre INDI ಕೂಟದಿಂದ ಅಥವಾ congress ನ ಸ್ನೇಹದಿಂದ ಹೊರಗಡೆ ಬರೋದು ಖಚಿತ ಮುಂದಿನ ದಿನಗಳಲ್ಲಿ. ಹಾಗೆ BMC election ಇದೆಯಲ್ಲ, ಅದು ಅಷ್ಟೇ ಪ್ರತಿಷ್ಠೆಯ ಚುನಾವಣೆ. BMC election ಅಂದ್ರೆ, ಅಲ್ಲಿ ಬಾಂಬೆ ಪಾಲಿಕೆ ಎಲೆಕ್ಷನ್ ಅಂದ್ರೆ ಅಷ್ಟೇ ಪ್ರತಿಷ್ಠೆಯ ಚುನಾವಣೆ. ಇಲ್ಲಿ ಸೋತಿರೋರು ಅಲ್ಲಾದ್ರೂ ಗೆದ್ರೆ ದೊಡ್ಡ ಶಕ್ತಿ ಬಂದಂಗಾಗುತ್ತೆ. ಹಾಗಾಗಿ ನಾವು ಸ್ವಂತ ಬಲದ ಮೇಲೆ ಸ್ಪರ್ಧೆ ಮಾಡೋಣ ಅನ್ನುವಂಥ ಆಲೋಚನೆ ಎಲ್ಲ ನಡೀತಾ ಇದೆ. ಇವರ ಸಹವಾಸ ಬೇಡ, ನಮಗೆ ಭಾರ ಆಯ್ತು ಅಂತ ಈ ಹೊತ್ತಲ್ಲಿ ಕೈಕೂಟದಿಂದ ಹೊರಬೀಳುವ ಮುನ್ಸೂಚನೆ ಸಿಗ್ತಿರೋ ಹೊತ್ತಲ್ಲಿ NDA ಭಾಗವಾಗಲಿದ್ದಾರ ಮತ್ತೆ uddhav thakre ಅನ್ನೋದು ಕುತೂಹಲ. ಅದು ಹೆಂಗಾಗತ್ತೆ? ekanath shinde ಒಪ್ಕೊಳ್ತಾರ? CM ಪೋಸ್ಟ್ಗೋಸ್ಕರ ಹಠ ಹಿಡಿದು ಪಟ್ಟು ಬಿಡದೆ 15 ದಿನ ಸರ್ಕಾರ ರಚನೆಗೆ ಲೇಟ್ ಆಗಿ ಎಲ್ಲ ನೋಡಿದ್ವಿ. ಕಡೆಗೂ ಅವರನ್ನು ಒಪ್ಸಿದ್ರು modi amithshah ನೇ ಅಖಾಡಕ್ಕಿಳಿದು ekanath shinde ಅವರನ್ನ ಒಪ್ಪಿಸಿ ಹೇಗೋ ಅವ್ರಿಗೆ ಆ ಕುರ್ಚಿಯಲ್ಲಿ ಕೂರುವಂತೆ ಮಾಡಿದ್ದಾಯ್ತು. CM ಆಗಿದ್ದವರು ಹೆಂಗೆ ಕೆಳಗಡೆ ಹೋಗೋದು ಅನ್ನುವಂಥ ಅಸಮಾಧಾನ, ಬೇರೆ ಪೋಸ್ಟ್ ಯಾವುದೇ ಕೊಟ್ಟರು ಅಷ್ಟೇ ಅಲ್ವಾ ಅನ್ನುವಂಥ ಅಸಮಾಧಾನ ಇತ್ತು. ಅವರು ಬೇರೆ ಬೇರೆ ಖಾತೆಗಳಿಗೆ ಡಿಮಾಂಡ್ ಇಟ್ಟಿದ್ರು, ಅದು ಕೂಡ ಸಿಗ್ಲಿಲ್ಲ. ಕಡೆಗೆ BJP ಎಲ್ಲದಕ್ಕೂ ಮನವೊಲಿಸಿ ಸೈಲೆಂಟ್ ಮಾಡಿದೆ. ಅಷ್ಟಕ್ಕೆ ನಿಲ್ಲೋದಿಲ್ವಲ್ಲ. ಈಗ ನೋಡಿ, ಕ್ಯಾಬಿನೆಟ್ ಬದಲಾವಣೆ ಆಗ್ತಾ ಇದ್ದ ಹಾಗೆ ಹಿಂದಿನ ಸರ್ಕಾರದಲ್ಲಿರುವಂಥ ಸುಮಾರು ಜನರನ್ನು ಕೈಬಿಟ್ಟು 25 ಹೊಸ ಮುಖಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ Devendra fadnavis. ಎಲ್ಲ ಪರ್ಫಾರ್ಮೆನ್ಸ್ ಆಧಾರದಲ್ಲಿ ಫಿಲ್ಟರ್ ಮಾಡಿ ಬಿಸಾಕಿದೀವಿ ಅಂತ ಓಪನ್ ಆಗಿ ಹೇಳ್ಬಿಟ್ರು. ಮಹಿಳೆಯರಿಗೆ ಅವಕಾಶ ಮಾಡಿಕೊಟ್ಟಿರೋದು ಮತ್ತು ಹೊಸಬರಿಗೆ ಅವಕಾಶ ಮಾಡಿಕೊಟ್ಟಿರೋದು. ವಿಶೇಷವಾಗಿ ಅಜಿತ್ ಪವಾರ್ ಬಣದಲ್ಲಿ ಭುಜ್ಬಲ್ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡಿದ್ದಾರೆ. 9 ಸೀಟೇನೋ ಅಷ್ಟೇ ಅವ್ರಿಗೆ ಸಿಕ್ಕಿರೋದು. ಆ ಪೈಕಿ ಸೀನಿಯರ್ಸೇ 7-8 ಜನ ಡ್ರಾಪ್ ಆಗಿದ್ದಾರೆ, ಅವ್ರಿಗೆ ಅವಕಾಶ ಕೊಟ್ಟಿಲ್ಲ ಅಂತ ಶಕ್ತಿ ಪ್ರದರ್ಶನ ಪಕ್ಷಕ್ಕೆ ಮತ್ತು ಮಹಾಯುತಿಗೆ ಸೆಡ್ ಹೊಡೆದು ಸಮಾವೇಶ, ರ್ಯಾಲಿ ಎಲ್ಲ ಮಾಡೋ ಪ್ಲಾನ್ ಎಲ್ಲ ಆಗ್ತಾ ಇದೆ. ಅಜಿತ್ ಪವಾರ್ಗೆ ಟೆನ್ಷನ್ ತಂದಿಟ್ಟಿದ್ದಾರೆ ಒಂದ್ ಕಡೆ. ಮತ್ತೊಂದ್ ಕಡೆ ಶಿಂಧೆ ಬಣದಲ್ಲೂ ಇದೇ ರೀತಿಯ ಅಸಮಾಧಾನ ಭುಗಿಲೆದ್ದಿದೆ. ಶಿಂಧೆ ಸದ್ಯಕ್ಕೆ ಸಮಾಧಾನದಿಂದಿದ್ದಾರೆ, ಬಟ್ ಮುಂದೇನಾಗುತ್ತೆ, ನಾಳೆ ತಮ್ಮಿಂದಾನೇ ಸರ್ಕಾರ ಅನ್ನುವಂಥ ಆಲೋಚನೆ ಬಂದ್ರೆ ಸರ್ಕಾರಕ್ಕೆ ಥ್ರೆಟ್ಟ. ಬರೀ ಇಲ್ಲಷ್ಟೇ ಅಲ್ಲ, ಕೇಂದ್ರದಲ್ಲೂ ಅವರು 6-7 MPಗಳಿದ್ದಾರೆ. ಸೊ ಅಲ್ಲೂ ಸಮಸ್ಯೆ ಆಗಬಹುದು ಅನ್ನೋ ಕಾರಣಕ್ಕೆ ಇನ್ನೊಂದು ಆಯ್ಕೆ ಇರಬೇಕು. uddhav thakre ಏನು ಇವತ್ತೇ ಸೇರ್ಕೊಂಡು ಬಿಡ್ತಾರಾ ಅನ್ನೋದಲ್ಲ, ಬಿಜೆಪಿಗೆ ekanath shinde ಅವರ ಮೇಲೆ ಒಂದು ಕಣ್ಣಿಡುವ ಅಥವಾ ಅವ್ರಿಗೆ ನಮಗೆ ಆಪ್ಷನ್ ಇದೆ ಅನ್ನುವ ಮೆಸೇಜ್ ಪಾಸ್ ಮಾಡುವ ಅವಶ್ಯಕತೆ ಇದೆ, ಈಗ ಅನಿವಾರ್ಯತೆ ಇದೆ. ಅಷ್ಟು ಟೆನ್ಷನ್ ತಂದಿಟ್ಟಿದ್ರು ಬಿಜೆಪಿಗೆ ಸರ್ಕಾರ ರಚನೆಗೂ ಮುನ್ನ, ಗೊತ್ತು ನಮಗೆ. ಸೊ ಈಗ uddhav thakre ಅವರ ಕಡೆಗೆ Devendra fadnavis ಅವ್ರಿಗೆ ಯಾಕೋ ಸೆಳೆತ. ಮೊನ್ನೆ ಅಷ್ಟೇ ಹೇಳಿದ್ರು ಅವರು, uddhav thakre ಅವರ DNAಲ್ಲೇ ಕೇಸರಿ ಇದೆ, ಅವರು ಬಿಜೆಪಿಯ ಜೊತೆಗೆ ಬಹಳ ನ್ಯಾಚುರಲ್ ಮೈತ್ರಿ ಆಗಿತ್ತದು. ಈಗ ಹೊರಗಡೆಯಿಂದ ಸರ್ಕಾರಕ್ಕೋಸ್ಕರ ರಾಜಕೀಯಕ್ಕೋಸ್ಕರ ಮೈತ್ರಿ ಮಾಡ್ಕೊಳ್ಳೋದು ಬೇರೆ, ಆದರೆ shivasene ಮೈತ್ರಿ ನ್ಯಾಚುರಲ್ ಆಗಿತ್ತು. uddhav thakre ಅವರ DNAಯಲ್ಲೇ ಕೇಸರಿ ಇದೆ ಅಂತ ಹೇಳಿದ್ರು.
ಇಂಥ ಮಾತುಗಳೆಲ್ಲ ಏನು uddhav thakre ಮನಸ್ಸು ಚೇಂಜ್ ಮಾಡ್ತಾರ ಅಚ್ಚರಿ ಅನ್ನುವಂತೆ ಮಾತುಗಳು ಕೇಳಿ ಬಂದ್ವು. ಬಹಳ ಕಷ್ಟ ಆಗ್ತಿದೆ ಹಸಿರು ಬಣ್ಣ ಒಪ್ಕೊಳ್ಳೋದಕ್ಕೆ uddhav thakre ಬಣದಲ್ಲಿರುವಂಥ ನಾಯಕರಿಗೆ, ಕಾರ್ಯಕರ್ತರಿಗೆ ಅನ್ನೋ ಮಾತನ್ನು Devendra fadnavis ಹೇಳಿದ್ರು. ಕೇಸರಿಯ ಕಡೆಗೆ ಸೆಳೆತ ಏನು ಕಡಿಮೆ ಆಗಿಲ್ಲ ಅನ್ನೋ ಮಾತೆಲ್ಲ ಹೇಳಿದ್ರು. ಈಗ ಕೈಯಿಂದ ದೂರವಾಗುವ ಪ್ರಯತ್ನ ಮಾಡ್ತಿರೋ ಹೊತ್ತಲ್ಲಿ ಕಮಲಕ್ಕೆ ಹತ್ರ ಆಗಬಹುದಾ? ಈ ಕ್ಷಣಕ್ಕೆ ಆಗದೆ ಇದ್ರು ಈ ತಕ್ಷಣಕ್ಕೆ ಅಥವಾ BMC election ಒಳಗಡೆನೆ ಆಗ್ಬಿಡುತ್ತೆ ಅಂತ ಅನಿಸ್ತೇ ಇದ್ರು ಸತ್ಯದಲ್ಲಿಯೇ ಒಂದು ಮಹತ್ವದ ಬೆಳವಣಿಗೆ ಆಗತ್ತಾ ಅನ್ನೋ ರೀತಿ ಸುಳಿವು ಕೊಡ್ತಿದೆ uddhav thakre ಅವರು ಬಂದು Devendra fadnavis ಅವ್ರನ್ನ ಮೀಟ್ ಆಗಿರೋದು. ಆದಿತ್ಯ ಠಾಕ್ರೆ ಅಂದ್ರೆ uddhav thakre ಅವರ ಮಗನೂ ಬಂದಿದ್ದಾರೆ. ಮೀಟಿಂಗ್ ಮಾಡಿಕೊಂಡು ಇದೊಂದು ಗುಡ್ will ಅಷ್ಟೇ, ಎಲ್ಲ ಸೇರ್ಕೊಂಡು ಡೆವಲಪ್ಮೆಂಟ್ ಮಾಡಬೇಕು, ಮಹಾರಾಷ್ಟ್ರಕ್ಕಾಗಿ ನಾವು ಕೆಲಸ ಮಾಡಬೇಕು, ನಾವು ವಿರೋಧ ಪಕ್ಷದಲ್ಲಿದ್ದೀವಿ, ಅವರು ಆಡಳಿತ ಪಕ್ಷದಲ್ಲಿದ್ದಾರೆ, ಆದ್ರೂ ನಾವು ಜನಪ್ರತಿನಿಧಿಗಳು, ಎಲ್ಲರೂ ಆಯ್ಕೆ ಆಗಿರೋರು, ಹಾಗಾಗಿ ಕೆಲಸ ಮಾಡಲೇಬೇಕಲ್ಲ, ನಾವು ಹೇಗೆ ಒಗ್ಗಟ್ಟು ತೋರಿಸಬೇಕು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಗಾಗಿ ಅನ್ನೋ ಮಾತಾಡಿಸ್ಕೊಂಡು ಹೋಗೋಕ್ ಬಂದ್ವಿ ಅಷ್ಟೇ ಅಂತ ಹೇಳ್ತಾರೆ. ಬಟ್ ಪ್ರಮಾಣ ವಚನ ಕಾರ್ಯಕ್ರಮಕ್ಕೂ ಬಂದಿರಲಿಲ್ಲ. ಆಹ್ವಾನ ಕೊಟ್ಟ ಮೇಲೂ ಕೂಡ uddhav thakre ಅವರು ಈಗ ಬಂದು ಹೂಗುಚ್ಛ ಕೊಟ್ಟು ವಿಶ್ ಮಾಡಿ ಮಾತಾಡ್ಕೊಂಡು ಹೋಗಿದ್ದಾರೆ Devendra fadnavis ಅವ್ರ ಜೊತೆಗೆ ಅನ್ನೋದು ಏನೋ ಒಂದು ಯೂ ಟರ್ನ್ ತಗೊಂಡ್ರಾ uddhav thakre ಅನ್ನೋ ಕುತೂಹಲಕ್ಕೆ ಕಾರಣ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಗೆಸ್ ಮಾಡೋದಕ್ಕಾಗಲ್ಲ, ಏನ್ ಬೇಕಾದ್ರೂ ಆಗಬಹುದು. ಬಿಜೆಪಿ ಅಂಥದ್ದೊಂದು ಬಾಗಿಲನ್ನ ತೆರೆಯುವ ಪ್ರಯತ್ನ ಮಾಡ್ತಿದ್ದಂಗೆ ಕಾಣಿಸ್ತಾ ಇದೆ. fadnavis ಅವರು uddhav thakre ಅವರ ಜೊತೆಗೆ ವಿಶ್ವಾಸ ಹೆಚ್ಚಿಸ್ಕೊಳ್ಳೋ ಪ್ರಯತ್ನದಲ್ಲಿದ್ದಾರಾ? 2019ರಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ಸಿಡಿದೆದ್ದು ಹೊರ ಹೋದ್ರು, ಸಿಕ್ಕಾಪಟ್ಟೆ ಟೀಕೆ ವ್ಯಕ್ತವಾಯಿತು. ಯಾರ ಜೊತೆ ಕೈ ಜೋಡಿಸ್ತಿದ್ದಾರೆ ಅವರು? ತದ್ವಿರುದ್ಧ ಸಿದ್ಧಾಂತದವ್ರ ಜೊತೆಗೆ ಹೋಗ್ತಾರಾ uddhav thakre? ಇದು ರಾಜಕೀಯದ ಪರಮಾವಧಿ ಅಂತೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ದ fadnavis ಅವರು ಈಗ ರಾಜಕೀಯ ಲೆಕ್ಕಾಚಾರದಲ್ಲಿ uddhav thakre ಅವರನ್ನ ಸೆಳೆಯುವ ಪ್ರಯತ್ನ ಮಾಡ್ತಿದ್ದಂಗೆ ಕಾಣಿಸ್ತಿದೆ ಅವರ ಇತ್ತೀಚಿನ ಮಾತುಗಳು ಮತ್ತು ಈ ಮೀಟಿಂಗ್ ಎಲ್ಲ ನೋಡಿದ್ರೆ. ಕಾದು ನೋಡ್ಬೇಕು ಮುಂದಿನ ದಿನಗಳಲ್ಲಿ. ಈಗಲೇ ಆಕ್ರೋಶ ಸಿಕ್ಕಾಪಟ್ಟೆ, ಮಹಾಯುತಿಯಲ್ಲಿ ಮಿನಿಸ್ಟರ್ಗಳು ಮಿಸ್ ಆದವರು ಎಲ್ಲ ಸಿಡದೆದ್ದಿದ್ದಾರೆ. ನಮ್ಮನ್ನು ಕನ್ಸಿಡರ್ ಮಾಡಿಲ್ಲ, ಇಷ್ಟು ಅನುಭವ, ರಾಜ್ಯಸಭೆ ಆಫರ್ ಮಾಡ್ತಾರೆ, ನಮಗೆ ಬೇಕಾಗಿಲ್ಲ ಅದೆಲ್ಲ ಅಂತೆಲ್ಲ ಓಪನ್ ಸ್ಟೇಟ್ಮೆಂಟ್ಗಳನ್ನ ಕೊಡೋಕ್ ಶುರು ಮಾಡಿದ್ದಾರೆ. ನಾಳೆ ಏನಾಗುತ್ತೆ ಯಾರು ಗೊತ್ತು? ಸೊ ಅಂಥವರಿಗೆ ಬಿಸಿ ಮುಟ್ಟಿಸೋದಿಕ್ಕೆ ಇನ್ನೊಂದು ಬೆಸ್ಟ್ ಆಪ್ಷನ್ ನಮ್ಮ ಹತ್ರ ರೆಡಿ ಇದೆ ಅನ್ನುವ ಸಂದೇಶವನ್ನ ಕೊಟ್ಟಂಗೆ ಕಾಣಿಸ್ತಾ ಇದೆ. ಕಾದ್ ನೋಡೋಣ, ಇಂಥದ್ದೊಂದು ಆಪರೇಷನ್ ಮಾಡುವಲ್ಲಿ ಯಶಸ್ವಿಯಾಗಲಿದೆಯಾ ಬಿಜೆಪಿ? ಮಹಾರಾಷ್ಟ್ರದಲ್ಲಿ ಮತ್ತೊಂದು ಅಚ್ಚರಿಯ ಬೆಳವಣಿಗೆ ಕಾದಿದ್ಯಾ ಅಂತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.